ಆಕಾಶವಾಣಿ ಭದ್ರಾವತಿ. ಅಂತರಾಷ್ಟ್ರೀಯ ಶಿಕ್ಷಣ ದಿನದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಹಿರಿಯ ಪ್ರಾಧ್ಯಾಪಕರು ಹಾಗೂ ಶಿಕ್ಷಣ ತಜ್ಞರಾದ ಡಾಕ್ಟರ್ ಜಿವಿ ಹರಿಪ್ರಸಾದ್ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಇಂದು ಅಂತರಾಷ್ಟ್ರೀಯ ಶಿಕ್ಷಣ ದಿನ. ನಾವು ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಸಾಕ್ಷರರಾಗಬೇಕು ಸಾಕ್ಷರರಾಗಬೇಕು ಅಂತ ಹೇಳ್ತೀವಿ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವೂ ಇದೆ ಜಾಗತಿಕ ಮಟ್ಟದಲ್ಲಿ. ಅದೇ ರೀತಿಯಲ್ಲಿ ಇಂದು ನಾವು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಜನವರಿ ಇಪ್ಪತ್ನಾಲ್ಕನ್ನು ಆಚರಿಸ್ತೀವಿ. ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತಂದರೆ ಏನು, ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಮಹತ್ವ ಏನು, ಇದನ್ನೆಲ್ಲ ತಿಳಿಸೋದಕ್ಕೆ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗ ಡಯಟ್ನ ಹಿರಿಯ ಪ್ರಾಧ್ಯಾಪಕರು ಹಾಗೂ ಎನ್ ಇ ಪಿ ಸಲಹಾ ಮಂಡಳಿಯ ಸದಸ್ಯರು ಆಗಿರತಕ್ಕಂತಹ ಡಾಕ್ಟರ್ ಹರಿಪ್ರಸಾದ್ ಅವರಿದ್ದಾರೆ. ಹರಿಪ್ರಸಾದ್ ಅವರೇ, ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಇದು ನಾವು ಎಲ್ಲ ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದಾಗಲೇ ಸಾಕ್ಷರತಾ ದಿನವನ್ನು ಕೇಳ್ತೀವಿ, ಶಿಕ್ಷಕರ ದಿನವನ್ನು ಕೇಳ್ತೀವಿ. ಇದೇನಿದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತಂದರೆ?
ಅಂತರಾಷ್ಟ್ರೀಯ ಶಿಕ್ಷಣ ದಿನ ಹೊಸದಾಗಿ ಅಂದ್ರೆ ಈಗೊಂದು ಆರನೇ ವರ್ಷ ಈ ಸಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಶ್ವಸಂಸ್ಥೆ ಈ ತರದ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನ ಜನವರಿ ಇಪ್ಪತ್ನಾಲ್ಕು ಅಂದ್ರೆ ಇಂದು ಆಚರಿಸ್ಬೇಕು ಅಂತೇಳಿ ಆ ರೆಸೊಲ್ಯೂಷನ್ ಮಾಡ್ತು, ಠರಾವ್ ಮಾಡ್ಬಿಟ್ಟು ನಿರ್ಣಯ ಕೈಗೊಳ್ತು. ಅಂದಿನಿಂದ ಅವ್ಯಾಹತವಾಗಿ ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕನ್ನ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತೇಳಿ ಆಚರಿಸ್ಕೊಂಡು ಬರ್ಲಾಗ್ತಾ ಇದೆ. ಸಮಾನ ಗುಣಮಟ್ಟದ ಮತ್ತು ಜೀವನ ಪೂರ್ತಿ ಶಿಕ್ಷಣದ ಅವಕಾಶಗಳಿಲ್ಲದೆ ಲಿಂಗ ಸಮಾನತೆ, ಬಡತನದ ವಿಷ ವರ್ತುಲವನ್ನ ದೇಶಗಳು ದಾಟಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಆ, ಮತ್ತೆ ಮತ್ತೆ ಚರ್ಚೆಗೆ ಬಂದು ಕೊನೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನಗಂಡು ಈ ತರದೊಂದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತೇಳಿ ಜಾಗೃತಿ ಮೂಡಿಸ್ಲಿಕ್ಕೆ ಆಚರಿಸ್ಕೊಂಡ್ ಬರ್ ಬರ್ಲಾಗ್ತಾ ಇದೆ.
ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ದಿನವನ್ನು ಆಚರಿಸೋದಕ್ಕೆ ಒಂದು ಮಹತ್ವ ಏನೋ ಇದ್ದೇ ಇರುತ್ತೆ. ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಆಚರಿಸೋದಕ್ಕಾದ್ರೂ ಏನಾದರೂ ಒಂದು ಈ ದಿನದ ಮಹತ್ವ ಇದೆಯಾ ಹರಿಪ್ರಸಾದ್ ಅವರೇ?
ಹ್ಮ್ ಏನಾಗಿತ್ತು, education for all by two thousand twenty ಅಂತ ಒಂದು ಝೋಮ್ಟಿನ್ ನಿರ್ಣಯ ಕೈಗೊಳ್ಳಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಲ್ಲರೂ ಶಿಕ್ಷಣವನ್ನು ಸಾಧಿಸ್ಬೇಕು ಅಂತ ಆಶಯವನ್ನು ಇಟ್ಕೊಂಡಾಗಿತ್ತು. ಅದಾದ್ಮೇಲೆ ಮತ್ತೆ ಹತ್ತು ವರ್ಷ ಕಾಯಲಾಯ್ತು, ಆದ್ರೂ ಆಗ್ಲಿಲ್ಲ. ಕೊನೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಶ್ವಸಂಸ್ಥೆ ಒಂದು ನಿರ್ಣಯ ಕೈಗೊಳ್ತು. ನಿರ್ಣಯ ಕೈಗೊಂಡ ದಿನವನ್ನೇ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಅವತ್ತಿನ ಇಡೀ ದಿನ ಶಿಕ್ಷಣದ ವಿಷಯನೇ ಚರ್ಚೆ ಆಗ್ತಾ ಹೋಯ್ತು. ಬಡತನದ ವಿಷವರ್ತುಲ, ಈ ವಿಷಯ ಸರ್ಕಲ್ ಆಫ್ ಪಾವರ್ಟಿ ಅಂತಿದೆಯಲ್ಲ, ಅದನ್ನು ಹೊಡೆದು ಹೊರಗ್ ಬರ್ಬೇಕು ಅಂದ್ರೆ ಸರ್ಕಲ್ ಅನ್ನ ಅದಕ್ಕೆ ಶಿಕ್ಷಣ ಮಾತ್ರ ಸಾಧ್ಯ ಅನ್ನುವಂಥದ್ದು ಒಂದ್ ಚರ್ಚೆ ಅವತ್ತು ಇಡೀ ದಿನ ಆಗಿದ್ರಿಂದ ಆ ಜನವರಿ ಇಪ್ಪತ್ನಾಲ್ಕನೇ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಹೇಳಿ ಗುರುತಿಸ್ಕೊಳ್ಳಾಯ್ತು, ನಿರ್ಣಯ ಕೈಗೊಂಡ ದಿನವನ್ನ. ಸಾಮಾನ್ಯವಾಗಿ ಯುನೆಸ್ಕೋದಲ್ಲಿ ಚರ್ಚೆ ಆಗುತ್ತೆ, ಆ ಯುನಿಸೆಫ್ ಅಲ್ಲಿ ಚರ್ಚೆ ಆಗುತ್ತೆ.
ಹ್ಮ್
ಆದ್ರೆ ವಿಶ್ವಸಂಸ್ಥೆಯ ಸಾಮಾನ್ಯ ಮಂಡಳಿಲಿ ಚರ್ಚೆ ಆಯ್ತಲ್ಲ, ಸಾಮಾನ್ಯ ಸಭೆಯಲ್ಲಿ ಜನರಲ್ ಸೆಷನ್ ಅಲ್ಲಿ, ಅದಕ್ಕೋಸ್ಕರ ಅದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಅಂತೇಳಿ ಇದನ್ನ ಅವ್ಯಾಹತವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಡಾಕ್ಟರ್ ಹರಿಪ್ರಸಾದ್ ಅವರೇ, ಸಾಮಾನ್ಯವಾಗಿ ಶಿಕ್ಷಕರ ದಿನಾಚರಣೆಯನ್ನು ಇರಬಹುದು, ಇಲ್ಲ ಶಿಕ್ಷಣ ದಿನವನ್ನಾಗಬಹುದು. ಸಾವಿತ್ರಿಬಾಯಿ ಫುಲೆ ಅವರು ಶಿಕ್ಷಣಕ್ಕೆ ಸಾಮಾಜಿಕ ಸೇವೆಗೆ ಕೊಟ್ಟಂತಹ ದಿನವನ್ನೆಲ್ಲವನ್ನು ನಾವು ಶಾಲಾ ಮಟ್ಟದಿಂದ ಹಿಡಿದು ವಿಜೃಂಭಣೆಯಿಂದ ಆಚರಿಸ್ತೀವಿ. ಆದರೆ ಈ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಶಾಲಾ ಹಂತದಲ್ಲಿಯೇ ಯಾಕೆ ಆಯೋಜನೆ ಮಾಡಬಾರ್ದು?
ಹ್ಮ್ ಖಂಡಿತ ಮಾಡ್ಬೇಕು. ಯಾಕೆಂದ್ರೆ ಅದು ಇತ್ತೀಚೆಗೆ ಇನ್ನೂ ಅದು ಸಿಂಕ್ ಆಗ್ಬೇಕಂದ್ರೆ ನಮ್ಮ ಎಲ್ಲಾ ಶಾಲೆಗಳು ಶಿಕ್ಷಣ ಜನನ ತಲುಪಬೇಕಾಗಿದೆ. ಆ ಸಾಮಾನ್ಯವಾಗಿ ಆ, ಅದು ಕೆಳಗಿಂದ ಉದಯಿಸ್ತು ಅಂತ ಹೇಳಿದ್ರೆ ಆ ಆ ರೀತಿಯ ನೀವ್ ಹೇಳ್ದಂತೆ ಸಾವಿತ್ರಿಬಾಯಿ ಫುಲೆ ಅಥವಾ ನಮ್ಮ ಮಾಜಿ ರಾಷ್ಟ್ರಪತಿಗಳ ಹುಟ್ಟುಹಬ್ಬವನ್ನ ಸೆಪ್ಟೆಂಬರ್ ಐದನ ಶಿಕ್ಷಕರ ದಿನಾಚರಣೆ ಅಂತ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೇವೆ.
ಹ್ಮ್
ಇದು ವಿಶ್ವಸಂಸ್ಥೆಯಲ್ಲಿ ಸಾಮಾನ್ಯ ಸಭೆಯಲ್ಲಾದಂತ ನಿರ್ಣಯನ ಆ ದಿನ ಆಚರಿಸ್ಕೊಂಡು ಬಂದಿದ್ರಿಂದ ವಿಶ್ವದಿಂದ ಶಾಲೆಯ ತನಕ, ನಮ್ಮ ಹಳ್ಳಿಯ ತನಕ ತಲುಪ್ಲಿಕ್ಕೆ ಇನ್ನೂ ಸಮಯ ಆಗ್ಬೋದೋ ಏನೋ, ಆದ್ರೆ ಆಚರಿಸ್ತಕ್ಕಂಥದ್ದು ಬಹಳ ಮುಖ್ಯ. ಪ್ರತಿ ವರ್ಷ ಒಂದ್ ಚಂದ ಚಂದದ ಘೋಷ ವಾಕ್ಯ ಕೊಡ್ತಾರೆ, ಅದ್ರಲ್ಲಿ ತುಂಬಾ ಅರ್ಥಗಳಿರುತ್ತೆ.
ಹ್ಮ್
ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊಟ್ಟ ಘೋಷವಾಕ್ಯ to invest in people, prioritise education ಅಂತ, ಶಿಕ್ಷಣಕ್ಕೆ ಆದ್ಯತೆ, ಜನರ ಮೇಲೆ ಹೂಡಿಕೆ ಅನ್ನುವಂತ ಒಂದು ಘೋಷವಾಕ್ಯನ ಕೊಟ್ಟಿತ್ತು.
ಹ್ಮ್
ಶಿಕ್ಷಣಕ್ಕೆ ಆದ್ಯತೆ ಇದು ಹಳ್ಳಿ ಹಳ್ಳಿಯಲ್ಲೂ ಶಾಲೆ ಶಾಲೆಯಲ್ಲಿ ತಲುಪುತ್ತು ಅಂತ ಹೇಳಿದ್ರೆ, ಏ ಮನೇಲಿ ಫೀಸ್ ಕಟ್ಟಕ್ ಮಾತ್ರ, ಪುಸ್ತಕ ತಂದ್ ಕೊಡಕ್ ಮಾತ್ರ ಹಣ ಇರಲ್ಲ, ಯಾರಾದ್ರೂ ದಾನಿಗಳಿಂದ ಸರ್ಕಾರಿ ಶಾಲೆಯಲ್ಲಿ ಕೊಡಿಸ್ತಿರ್ತೀವಿ. ಆದ್ರೆ ಅವ್ರವ್ರಿಗೆ ಸ್ವತಃ ಬೇಕಾಗಿರೋ ಖರ್ಚನ್ನು ಬೇಕಾದಷ್ಟು ಮಾಡ್ಕೋತಾರೆ, ಹೇಗ್ ಬೇಕಾಗೆ ಹಬ್ಬಗಳನ್ನ ಆಚರಿಸ್ತಾರೆ, ಜಾತ್ರೆಗಳನ್ನ ಮಾಡ್ತಾರೆ.
ಹೌದು.
ಆದ್ರೆ ಇದಕ್ ಮಾತ್ರ ತಂದ್ಕೊಡಕ್ಕೆ ಇರಲ್ಲ. ಇದು ಹೂಡಿಕೆ ಯಾವ್ದ್ರಲ್ಲಿ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ ನಾವು. ಈ ತರದ್ದು ಬರೀ ರಾಷ್ಟ್ರ ರಾಷ್ಟ್ರಗಳಿಗಲ್ಲ, ಮನೆಗಳಲ್ಲೂ ಈ ತರದೊಂದು ಸಮಸ್ಯೆ ಇರೋದ್ರಿಂದ ನೀವು ಹೇಳ್ದಾಗೆ ಸರಿ, ಅದು ಶಾಲೆಗಳಲ್ಲೂ ಮನೆಗಳಲ್ಲೂ ಹಳ್ಳಿಗಳಲ್ಲೂ ಆಚರಿಸಿದಾಗ್ಲೇ ಅದಕ್ಕೊಂದು ಅರ್ಥ ಬರುವಂತದ್ದು.
ಹ್ಮ್ ಹ್ಮ್ ಹೌದು. ಯಾವುದೇ ಹಬ್ಬ ಹರಿದಿನಗಳನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ, ಆ ದಿನದ ಮಹತ್ವವನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀವಿ, ಅದರ ಹಿನ್ನೆಲೆಯನ್ನು ಹುಡುಕ್ತಾ ಹೋಗ್ತೀವಿ. ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ದಿನ ಬಂದಂತಹ ಸಮಯದಲ್ಲಿ ಅದರ ಹಿನ್ನೆಲೆಯನ್ನು ಪ್ರಾಮಾಣಿಕವಾಗಿ ಅರ್ಥೈಸಿಕೊಳ್ಳುವಂತಹ ಪ್ರಯತ್ನ ಕೂಡ ನಡಿಬೇಕಾಗತ್ತಲ್ವಾ?
ಹ್ಮ್ ಖಂಡಿತ ನಡಿಬೇಕಾಗುತ್ತೆ. ನೋಡಿ, ಕೋವಿಡ್ ಬಂದಾದ್ಮೇಲಂತೂ ಎಜುಕೇಶನ್ ಅದ್ ಯಾರು ಹೊರಗಡೆ ಮಾತಾಡ್ತಾ ಇಲ್ಲ. ಆದ್ರೆ ಇರೋ ಸತ್ಯ ಏನು ಅಂದ್ರೆ ಎಜುಕೇಶನ್ is A crisis ಅನ್ನೋ ಸ್ಟೇಜ್. ಶಿಕ್ಷಣ ಅನ್ನುವಂಥದ್ದು ಇವತ್ತು ಸಂಘರ್ಷದ ಅಥವಾ ಸಂಪೂರ್ಣ ಪಾತಾಳ ಕೀಳದ ದಾರಿಯಲ್ಲಿದೆ. ಇದೊಂದು ಡಿಸಾಸ್ಟರ್. ಮುಂದೆ ಕೋವಿಡ್ ಇಂದ ಕಣ್ಣಿಗೆ ಕಾಣುವ ಡಿಸಾಸ್ಟರ್ ಆಗಿತ್ತು, ಕೋವಿಡ್ ನಂತರ ಶಿಕ್ಷಣದಲ್ಲಿ ಕಲಿಕಾ ಅಂತರವಾಗಿ ಕಣ್ಣಿಗೆ ಕಾಣದ ಡಿಸಾಸ್ಟರ್ ಆಗ್ತಾ ಇದೆ. ಇದ್ರದ್ದು ಇನ್ನೊಂದು ಹತ್ತದನೈದು ವರ್ಷದಲ್ಲಿ ಕಾಣಿಸುತ್ತೆ ಇದರ ಪರಿಣಾಮ ಏನು ಅಂತೇಳಿ.
ಅಂದ್ರೆ
ಇಂಥದ್ರಲ್ಲಿ ನೋಡಿ, ಶೇಕಡ ಪ್ರಪಂಚದಾದ್ಯಂತ ಸಿಕ್ಕಿರ್ತಕ್ಕಂಥ ಅಂಕಿಅಂಶಗಳಲ್ಲಿ ಇರೋ ಹತ್ತು ವರ್ಷದ ಮಕ್ಕಳುಗಳಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಅಂದ್ರೆ ಹತ್ತರಲ್ಲಿ ಆರು ಮಕ್ಕಳಿಗೆ ಒಂದು ಚಿಕ್ಕ ಕತೆ, ಮೂರನೆಯ ಒಂದು ಆರು ಏಳನೇ ವಯಸ್ಸಿನಲ್ಲಿ ಇದ್ದಂತ ಒಂದು ಪುಟ್ಟ ಓದಬಹುದಾದಂತ ಒಂದು ಪುಟ್ಟ ಕಥೆಯನ್ನ ಓದಿ ಅರ್ಥೈಸ್ಕೊಳ್ಳಿಕ್ ಸಾಧ್ಯವಾಗ್ತಾ ಇಲ್ಲ. ಗ್ರಹಿಸ್ಲಿಕ್ಕೆ ಓದ್ತಾರೆ, ಆದ್ರೆ ಅರ್ಥೈಸ್ಕೊಳ್ಳಕ್ ಸಾಧ್ಯವಾಗ್ತಾ ಇಲ್ಲ. Sixty percent of the global children, ಮುಂದುವರೆದ ದೇಶ ಆಗಿರ್ಬೋದು, ಹಿಂದಿರ್ತಕ್ಕಂಥ ದೇಶ ಆಗಿರ್ಬೋದು, ಓದ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಇನ್ನು ಅದಕ್ಕಿಂತ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಕೋಟಿ ಮಕ್ಕಳು ಇವತ್ತು ಓ ಎಸ್ ಅಂದ್ರೆ ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್, ಶಾಲೆಯಿಂದ ಹೊರಗಿದ್ದಾರೆ ಜಗತ್ತಿನಾದ್ಯಂತ ಇಪ್ಪತ್ನಾಲ್ಕು ಕೋಟಿ ಮಕ್ಕಳು.
ಹ್ಮ್
ಆಮೇಲೆ ಮೂರುವರೆ ಕೋಟಿ ಮಕ್ಕಳು ಇವತ್ತು ಬಾಲ ಕಾರ್ಮಿಕರಾಗಿ ವಿಶ್ವದಾದ್ಯಂತ ದುಡಿತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ಬಹಳ ವಿದ್ರಾವಕವಾಗಿರ್ತಕ್ಕಂಥ ಚಿತ್ರ ನಮ್ ಕಣ್ಮುಂದೆ ಇದೆ. ಇದನ್ನೆಲ್ಲ ಗಮನಿಸಿನೇ ವಿಶ್ವ ಶಿಕ್ಷಣ ದಿನವನ್ನ ಅಥವಾ ಅಂತರಾಷ್ಟ್ರೀಯ ಶಿಕ್ಷಣ ದಿನವನ್ನ ಆಚರಿಸಿ ಅವ್ರ ಜಾಗೃತಿ ಮೂಡಿಸುವಂತ ಕೆಲಸನ ರಾಷ್ಟ್ರದಾದ್ಯಂತ ಅಂತಾರಾಷ್ಟ್ರೀಯ ಸಂಸ್ಥೆಗಳೆಲ್ಲ ಮಾಡ್ಬೇಕಾಗಿದೆ ಆಗಿದೆ. ನಮ್ಮ ಸ್ಥಳೀಯ ಸಂಸ್ಥೆ, ಜನಪ್ರತಿನಿಧಿ ಸಂಸ್ಥೆಗಳು ಸಹ ಇದ್ರ ಬಗ್ಗೆ ಹೆಚ್ಚು ಚರ್ಚೆಗಳನ್ನ ಮಾಡಿ ಆ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ಬೇಕಾಗಿದೆ.
ಒಂದು ಡಾಕ್ಟರ್ ಹರಿಪ್ರಸಾದ್ ಅವರೇ, ನೀವು ಹೇಳ್ತಾ ಇರೋದನ್ನ ಕೇಳಿದ್ರೆ ಮುಂದಿನ ಚಿತ್ರಣವನ್ನು ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ನೀವು ಹೇಳ್ತಾ ಇದ್ರಿ ಸುಮಾರು ಇಪ್ಪತ್ತ್ಮೂರು ಕೋಟಿಯಷ್ಟು ವಿದ್ಯಾರ್ಥಿಗಳು ಇನ್ನು ಸ್ಕೂಲ್ನ ಮುಖವನ್ನ ನೋಡಿಲ್ಲ ಅಂತ ಹೇಳ್ತೀರಿ, ಇಲ್ಲ ಸೇರಿ ಬಿಟ್ಟವರಿದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಹೌದು ಸರ್.
ಇಂಥವರನ್ನ ಪುನಃ ನಾವು ಶಿಕ್ಷಣದ ಮೇನ್ ಸ್ಟ್ರೀಮ್ಗೆ ತರೋದಕ್ಕೆ ಯಾವ್ಯಾವ ರೀತಿಯ ಪ್ರಯತ್ನವನ್ನು ಮಾಡ್ಬೋದು ಅಂತ ಹೇಳ್ತೀರಿ?
ವಿಶ್ವದಾದ್ಯಂತ ಬೇರೆ ಬೇರೆಯ ಕೇಂದ್ರದ ಸ್ಥಳಗಳಿಗೆ ಬೇರೆ ಬೇರೆಯಾಗಿರ್ತಕ್ಕಂತಹ ಸ್ಟ್ರಾಟಜಿ ಅಂದ್ರೆ ಕಾರ್ಯತಂತ್ರಗಳನ್ನ ಮಾಡ್ಬೇಕಾಗತ್ತೆ. ಆ ಈಗ ಮೈಗ್ರೆಂಟ್ ಅಂದ್ರೆ ಅಲೆಮಾರಿ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಆ ಮಕ್ಕಳ ಜೊತೆಗೆ ಶಿಕ್ಷಕರು ಹೋಗ್ತಕ್ಕಂಥದ್ದು ಒಂದ್ ಶಾಲೆ. ಈಗ ಮಂಗೋಲಿಯಾದಲ್ಲಿ ಆ ಕುದುರೆಗಳ ಮೇಲೆ ಒಂದ್ ಕಡೆಗಿಂದ ಒಂದ್ ಕಡೆಗೆ ಜನ ವಲಸೆ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಆಗ ಅಲ್ಲಿ ಕುದುರೆ ಸವಾರಿ ಅನ್ನುವಂಥದ್ದು ಅಲ್ಲಿ ಜನರಿಗಿಂತ ಜಾಸ್ತಿ ಕುದುರೆಗಳೇ ಇರುವಂತ ದೇಶ ಅದು.
ಹ್ಮ್
ಅಲ್ಲಿ ಕುದುರೆಗಳ ಜೊತೆಗೇನೆ ಟೀಚರ್ಸ್ ಸಹ ಮಕ್ಕಳ ಜೊತೆಗೆ ಹೋಗ್ಬೇಕಾಗತ್ತೆ. ದಿನಕ್ಕೊಂದ್ ಐವತ್ ಅರವತ್ ಕಿಲೋಮೀಟರ್ ಅವ್ರು ಸಂಚಾರ ಮಾಡ್ಬೇಕಾಗತ್ತೆ, ಹೋಗುವಾಗ್ಲೇ ಕಲಿಸ್ಬೇಕಾಗತ್ತೆ.
ಹ್ಮ್
ಅಥವಾ ಬಾಂಗ್ಲಾದೇಶದಲ್ಲಿ ನದಿ ಇರೋ ಗಂಗಾ ನದಿಯ ದ್ವೀಪಗಳಲ್ಲಿ ಬದುಕ್ತಾರೆ ಅಂತ ಹೇಳಿದ್ರೆ ಶಾಲೆಗಳನ್ನ ಬೋಟ್ಗಳಲ್ಲೇ ನಡೆಸ್ಬೇಕಾಗಿ ಬರುತ್ತೆ. ಇದೆಲ್ಲ ಯುನೆಸ್ಕೋ ಹಿಂದೆ ಪ್ರಯತ್ನ ಮಾಡಿರ್ತಕ್ಕಂಥ ಅಂಶಗಳನ್ನೇ.
ಹ್ಮ್
ಅದೇ ರೀತಿ ನಮ್ಮಂತ ಭಾರತ ದೇಶದಲ್ಲಿ ಈಗ ಬೆಂಗಳೂರಿನಂತ ಕಡೆಗಾದ್ರೆ ಟ್ರಾನ್ಸ್ಪೋ ಇದು ಟೆಂಟ್ ಸ್ಕೂಲ್ ಆದ್ರೂ ಅಥವಾ ಆ ಏನು ಸ್ಕೂಲಿನ ಬಸ್ ಇನ್ನುವಂಥದ್ದು ಅಂತದ್ದೇನಾದ್ರೂ ನಾವು ಪ್ರಯತ್ನ ಮಾಡ್ಬೇಕಾಗತ್ತೆ, ಸಂಚಾರಿ ಶಾಲೆ ಅನ್ನೋ ರೀತಿ. ಇನ್ನು ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಾದ್ರೆ ಬೆಳಗ್ಗೆ ಹೊತ್ತು ಮಕ್ಕಳು ಸಿಗೋದಿಲ್ಲ ಅಥವಾ ತಂದೆ ತಾಯಿ ಜೊತೆಗಿರ್ಬೇಕಾಗತ್ತೆ, ಮಕ್ಕಳು ನೋಡ್ಬೇಕಾಗತ್ತೆ ಅಂದ್ರೆ ಆ ಮಕ್ಳು ನೋಡ್ಕೊಳಕ್ ಯಾರು, ನಾವೇನೋ ಶಾಲೆಗೆ ಬನ್ನಿ ಅನ್ಬಿಡ್ತೀವಿ. ಆದ್ರೆ ಆ ಸೂಕ್ಷ್ಮವಾಗಿ ಪ್ರತಿ ಮಗುಗ್ ಅದರದೇ ಆದಂತ ಹಿನ್ನೆಲೆ, ಪ್ರತಿ ಮಗುಗ್ ಅದರದೇ ಆದಂತ ನೋವು, ಅಥವಾ ಪ್ರತಿ ಪೋಷಕರಿಗೆ ಕುಟುಂಬಕ್ಕೆ ಅದರದೇ ಆದಂತಹ ಆರ್ಥಿಕ ಅನಿವಾರ್ಯತೆಗಳು, ಸಾಮಾಜಿಕ ಅನಿವಾರ್ಯತೆಗಳಿರುತ್ತೆ. ಆಗ ಏನ್ ಮಾಡ್ಬೋದು, ಸಂಜೆ ಶಾಲೆ ನಡೆಸುವಂತದ್ದು, ಮನೆ ಮನೆ ಶಾಲೆಗೆ ಹೋಗ್ತಕ್ಕಂತ ವಾಲಂಟಿಯರ್ಸ್ ಅನ್ನ ನಾವು ತಗೊಳ್ಳುವಂತದ್ದು, ಹಿರಿಯರನ್ನ ಬಳಸ್ಕೊಳ್ಳುವಂಥದ್ದು. ಒಂಬತ್ತನೇ ಕ್ಲಾಸಿನ ಮಕ್ಕಳು ಅಥವಾ ಎಂಟನೇ ಕ್ಲಾಸಿನ ಮಕ್ಳು ಈಗಾಗ್ಲೇ ಕಲ್ತಿದ್ದಾರೆ, ಅವ್ರಿಗೊಂದು ಸಾಮಾಜಿಕ ಬದ್ಧತೆಯನ್ನು ಕೊಡುವಂತ ಕೆಲಸ ನಾವು ಇನ್ನೊಬ್ರಿಗೆ ನಾವು ಕಲಿಸ್ತೀವಿ, ಈಚ್ ಒನ್ ಟೀಚ್ ಒನ್, ನಾವ್ ಇನ್ನೊಬ್ರು ಮಕ್ಳಿಗೆ ಕಲಿಸ್ತೀವಿ ಅನ್ನುವಂತ ಕೆಲಸ ಮಾಡುವಂಥದ್ದು.
ಹ್ಮ್
ಹೀಗೆ ಒಂದು ಸಮಸ್ಯೆಗೆ ಒಂದು ಉಪಾಯ ಅಥವಾ ಸಲಹೆ ಸಲಹೆ ಅಥವಾ ಕಾರ್ಯತಂತ್ರ ಇರೋದಿಲ್ಲ. For single problem there should be multiple solutions. ವಿವಿಧ ರೀತಿಯ ಏನು ಸೊಲ್ಯೂಷನ್ಸ್ ಗಳನ್ನ ನಾವು ಮಾಡ್ಕೊಂಡು ಅವುಗಳನ್ನ ಅನುಷ್ಠಾನ ಮಾಡ್ಬೇಕಾಗಿ ಬರುತ್ತೆ.
ಇನ್ನು ಡಾಕ್ಟರ್ ಹರಿಪ್ರಸಾದ್ ಅವರೇ, ತಾವು ಡಯಟ್ನ ಹಿರಿಯ ಪ್ರಾಧ್ಯಾಪಕರು ಹೌದು, ಅದರೊಟ್ಟಿಗೆ ತಾವು ಹತ್ತು ಹಲವು ಶಾಲೆಗಳಿಗೆ ರಿಸೋರ್ಸ್ ಪರ್ಸನ್ ಆಗಿ ತರಬೇತಿಯನ್ನು ಕೂಡ ಕೊಡ್ತಾ ಇರ್ತೀರಿ. ಇಲ್ಲಿ ಮುಖ್ಯವಾಗಿ ನಾವು ನೋಡೋದೇನು ಅಂತಂದರೆ, ಶಿಕ್ಷಣ ಅಂತಂದರೆ ಪರೀಕ್ಷೆ ಅನ್ನುವಂಥ ಒಂದು ಮನೋಭಾವ ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಹೆಚ್ಚಾಗ್ತಾ ಇದೆ. ಯಾಕೆಂತಂದರೆ ಬಹಳಷ್ಟು ಈ ಪ್ರೈವೇಟ್ ಸ್ಕೂಲ್ಗಳಿಗೆ ಶಿಕ್ಷಣಕ್ಕಿಂತ ಹೆಚ್ಚಾಗಿ ಫಲಿತಾಂಶವೇ ಮುಖ್ಯವಾಗಿರುವಂಥ ಸಂದರ್ಭದಲ್ಲಿ ಫಲಿತಾಂಶಕ್ಕಿಂತ ಶಿಕ್ಷಣ ಮುಖ್ಯ ಅನ್ನೋ ರೀತಿಯಲ್ಲಿ ತಾವು ಏನು ಹೇಳ್ತೀರಿ?
ಅಯ್ಯೋ ಸರ್, ಅದೊಂದು ನಮ್ಮ ಕಣ್ಣೆದುರಿಗಿರುವ ಎರಡನೆಯ ದುರಂತ. ಮೊದಲನೆಯ ದುರಂತ ಎರಡು ಮಹಾಯುದ್ಧಗಳಾಗಿದ್ದು.
ಇದು ವರ್ಷ ವರ್ಷ ಆಗುವ ದುರಂತ. ಅದರಿಂದ ಕಳ್ಕೊಳ್ಳುವ ಪ್ರಾಣಗಳನ್ನು ಸೇರ್ಕೊಂಡು ನಾವು ಅದ್ರ ಬಗ್ಗೆ ಬಹಳ ಬಹಳ ಆಲೋಚನೆ ಮಾಡ್ಬೇಕಾಗಿದೆ. ಯಾವಾಗ ಶಾಲಾ ಹಂತದಲ್ಲಿ ಮೌಲ್ಯಮಾಪನವಾಗುತ್ತೆ, ಶಾಲಾ ಹಂತದಲ್ಲಿ ಮೌಲ್ಯಾಂಕನ ಆಗುತ್ತೆ, ಅದು ವಿದ್ಯಾರ್ಥಿ ಮತ್ತೆ ಶಿಕ್ಷಕರಿಗೆ ಸಹಾಯ ಆಗುತ್ತೆ. ಶಾಲೆಯನ್ನ ದಾಟಿದ ರಿಸಲ್ಟ್ ಈ ಜಿಲ್ಲೆ ಜಿಲ್ಲೆಗಳು, ತಾಲೂಕು ತಾಲೂಕುಗಳು, ಶಾಲೆ ಶಾಲೆಗೆ ಕಂಪೇರ್ ಮಾಡುವಂತಹ ರಿಸಲ್ಟ್ ಏನಿದೆಯಲ್ಲ, ಇದರಿಂದ ಮಗುವಿಗಾಗ್ಲಿ ಟೀಚರ್ಗಾಗ್ಲಿ ಹೆಲ್ಪ್ ಆಗಲ್ಲ. ಅದು ಕೇವಲ ಹೋಲಿಸ್ಕೊಳ್ಳೋಕ್ ದೊಡ್ಡವ್ರಿಗೆ ಹೆಲ್ಪ್ ಆಗ್ಬೋದು ಅಷ್ಟೇ.
ಹ್ಮ್
ಈಗ ಫಲಿತಾಂಶದ ವಿಷಯಕ್ಕೆ ರಗಳೆಗಳಾಗಿರೋದ್ರಿಂದನೇ ನೋಡ್ರಿ, ಹತ್ತರಲ್ಲಿ ಆರು ಮಕ್ಳಿಗೆ ಇನ್ನೂ ಓದ್ಲಿಕ್ ಬರೀಲಿಕ್ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರ ಅವ್ರು.
ಹೌದು.
ಅಂದ್ರೆ ಅರ್ಥ ಆಗೋದಿಲ್ಲ, ಜೀವನ ಕೌಶಲಗಳು ಕಲ್ತಿಲ್ಲ. ಆದ್ರೆ ಆ ಮಗಪ್ ಮಾಡಿನೋ ಅಥವಾ ಯಾವ್ದೋ ಮಲ್ಟಿಪಲ್ ಚಾಯ್ಸ್ ಗಳಲ್ಲಿ ಟಿಕ್ ಮಾಡಿನೋ ಅಥವಾ ಯಾವ್ದೋ ಈ ಪಾಸಿಂಗ್ ಪ್ಯಾಕೇಜ್ ಅಂದ್ರೆ ಇಂಥದ್ದೆಲ್ಲ ನಮ್ಮಲ್ಲಿ ಏನ್ ಇವ್ರನ್ನ ಏನಂತ ಕರಿಬೇಕಂತ ನನ್ಗೂ ಕಾರಣೆ.
ಹ್ಮ್
ಇಂಥದ್ನೆಲ್ಲ ನಾವು ರೂಢಿ ಮಾಡ್ಕೊಂಡು ಅಲ್ಲಿ ಗ್ರಹಿಕೆ ಇದೆಯಾ, ಕಲಿಕೆ ಆಗಿದೆಯಾ ಅನ್ನೋದ್ ಬಿಟ್ಬಿಟ್ಟು ಪರೀಕ್ಷೆಯಲ್ಲಿ ಉತ್ತೀರ್ಣರಾದ್ರು ಅಂತ ಹೇಳಿದ್ರೆ ಅವ್ರು ಕಲ್ತಿದ್ದಾರೆ ಅನ್ನುವಂತಹ ಈಕ್ವೇಶನ್ ಇದೆಯಲ್ಲ, ಇದು ಸಮಾಜಕ್ಕೆ ಮುಂದಿನ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ದೇಶವನ್ನ ಕಟ್ಲಿಕ್ಕೆ ಖಂಡಿತವಾಗ್ಲೂ ಸಹಾಯ ಆಗೋದಿಲ್ಲ. ಅದಲ್ಲದೆ ನೋಡಿ, ಈ ತರ ಹೊರಗ್ ಬಂದಂತವ್ರು ವಿಚಿತ್ರಕಾರಿ ವಿದ್ರಾವಕವಾಗಿರ್ತಕ್ಕಂಥ ಶಕ್ತಿಗಳಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು ನೀವು ಖಂಡಿತವಾಗ್ಲೂ ಸಮಾಜ ಸುತ್ತಮುತ್ತ ಗಮನಿಸ್ತಾ ಇದ್ದೀರಿ.
ಹೌದು.
ಈ ಕಾರಣಕ್ಕೆ ಈ ಸರಿ ಈ ಸರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘೋಷವಾಕ್ಯನ ಚೆನ್ನಾಗೇ ಇಟ್ಕೊಂಡಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರದ್ದು ಹೂಡಿಕೆ ಮಾಡೋದಿತ್ತು, ಈ ಸಲ ಬೇರೆ ಘೋಷವಾಕ್ಯ ಉಟ್ಕೊಂಡಿದ್ದಾರೆ. ನಿಮ್ಮ ಈ ಹಿನ್ನೆಲೆಯ ಅಂದ್ರೆ ಶಾಂತಿಯುತವಾಗಿ ಕಲಿಕೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಸರಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೇರೆ ಘೋಷವಾಕ್ಯ ಇಟ್ಕೊಂಡಿದ್ದಾರೆ. ಶಾಶ್ವತ ಶಾಂತಿಗಾಗಿ ಕಲಿಕೆ, ಲರ್ನಿಂಗ್ ಫಾರ್ ಲಾಸ್ಟಿಂಗ್ ಪೀಸ್ ಅಂತ ಹೇಳಿ ಎರಡ್ ಸಾವಿರ ಈ ಸರಿ ಘೋಷಿಸ್ತಾರೆ ಘೋಷವಾಕ್ಯನ, ಶಾಶ್ವತ ಶಾಂತಿಗಾಗಿ ಕಲಿಕೆ, ಲರ್ನಿಂಗ್ ಫಾರ್ ಲಾಸ್ಟಿಂಗ್ ಪೀಸ್ ಅಂತ.
ಹ್ಮ್ ಹ್ಮ್
ಇದು ಈಗಿನ ಘೋಷವಾಕ್ಯ ಇಟ್ಕೊಂಡಿರೋದು. ಇತ್ತೀಚೆಗೆ ನಾವು ನೋಡ್ತಾ ಇದೀವಿ, ಯುಕ್ರೇನಿಂದ ಹಿಡಿದು ಪ್ಯಾಲೆಸ್ತೈನ್ ತನಕ ಯುದ್ಧ, ಭೀತಿ, ಜನಾಂಗ ದ್ವೇಷ, ಆ ಕರಿಯರು ಬಿಳಿಯರು ಅನ್ನುವಂಥದ್ದು ಮೊನ್ನೆ ಅಮೆರಿಕದಲ್ಲಿ ನಡೆದಂತ ದಾರುಣವಾದಂತ ಘಟನೆಗಳು, ಮತ ಭಿನ್ನತೆ, ಲಿಂಗ ದ್ವೇಷ, ರಾಜಕೀಯದಿಂದ ಆಗ್ತಕ್ಕಂಥ ದೇಶ, ಆಮೇಲೆ ಈ ಆನ್ಲೈನ್ ಆಫ್ಲೈನ್ ಬಂದ್ಮೇಲಂತೂ ಸಣ್ಣ ಸಣ್ಣ ಸಂದೇಶಗಳು, ಚಿತ್ರಗಳು, ಭಾ ವಿಚಿತ್ರ ಇದು ದ್ವೇಷದ ಭಾಷಣಗಳು, ಈ ತರದ್ದೆಲ್ಲ ತುಂಬಾ ಜಾಸ್ತಿ ಹಂಚಿದ್ರಿಂದ ಈ ಯುನೆಸ್ಕೋ ಈ ಸರಿ ಶಾಶ್ವತ ಶಾಂತಿಗಾಗಿ ಕಲಿಕೆ, ಲರ್ನಿಂಗ್ ಫಾರ್ ಲಾಸ್ಟಿಂಗ್ ಪೀಸ್ ಅಂತ ಹೇಳಿ ಇಟ್ಕೊಂಡಿದ್ದಾರೆ.
ಹೌದು.
ಅದ್ರಲ್ಲಿ ಮೂರು ಅಂಶ ಇಟ್ಕೊಂತಾರೆ: ಶಾಂತಿಗಾಗಿ ಶಿಕ್ಷಣ, ಮಾನವ ಹಕ್ಕುಗಳು ಮತ್ತು ಸುಸ್ಥಿರವಾಗಿರ್ತಕ್ಕಂಥ ಅಭಿವೃದ್ಧಿ. ಈ ಮೂರು ವಿಷಯಗಳನ್ನ ಇಟ್ಕೊಂಡು ಶಾಂತಿಗಾಗಿ ಶಿಕ್ಷಣದ ಕರೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಹೇಳಿ ಎರಡ್ ಹದಿನೇಳು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ವಿಶ್ವಸಂಸ್ಥೆ ಎಲ್ಲ ರಾಷ್ಟ್ರಗಳು ಸಹ ನಮ್ಮ ದೇಶನೂ ಸೇರಿದಂತೆ ಒಪ್ಕೊಂಡು ಇದನ್ನ ಎರಡ್ ಸಾವಿರದ ಮೂವತ್ತರೊಳಗೆ ಸಾಧಿಸ್ತೀವಿ ಅಂತ ಸಹಿ ಮಾಡಿದ್ದು. ಇದು ಆಗ್ಲೇ ಜಾರಿಗೆ ಬಂದು ಈಗಾಗ್ಲೇ ಎರಡ್ ಸಾವಿರದ ಹನ್ನೆರಡರಿಂದ ಸುಮಾರು ವರ್ಷಗಳಾಗ್ತಾ ಬಂತು. ಈ ಸರಿ ಅದರಲ್ಲಿ ನಾಲ್ಕು ಪಾಯಿಂಟ್ ಏಳರ ವಿಷಯ ಏನಿತ್ತಲ್ಲ, ಆ ಶಾಂತಿಯ ವಿಷಯ, ಒಳಗೊಳ್ಳುವ ಶಿಕ್ಷಣ ಮತ್ತೆ ನ್ಯಾಯಸಮ್ಮತ ಸಮಾಜವನ್ನು ಕಟ್ಟಬೇಕು ಅನ್ನೋಂಥದ್ದಕ್ಕೆಲ್ಲ ಆ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಶಾಂತಿಗಾಗಿ ಶಿಕ್ಷಣವನ್ನು ಇಟ್ಕೊಂಡಿದ್ದಾರೆ.
ಶಾಂತಿಗಾಗಿ ಶಿಕ್ಷಣ ಅಂತ ಹೇಳ್ತೀರಿ. ಇದು ಶಾಲಾ ಹಂತದಲ್ಲಿ, ಅದರಲ್ಲೂ ಕೂಡ ಈಗಿನ L K G pre K G ಕಾಲದಿಂದನೇ ಆರಂಭವಾಗಬೇಕಾದಂತಹ ಮೂಲ ಮಂತ್ರ ಹರಿಪ್ರಸಾದ್ ಅವರೇ.
ಖಂಡಿತ ಸರ್, ಖಂಡಿತ.
ಈ ಮೂಲ ಮಂತ್ರವನ್ನು ಪಾಠ ಮಾಡುವುದಕ್ಕಾಗಲಿ, ಕಲಿಸುವುದಕ್ಕಾಗಲಿ, ಇಲ್ಲ ಮಕ್ಕಳು ಕಲಿಯೋದಕ್ಕಾಗಲಿ ಶಿಕ್ಷಣ ಇಲಾಖೆ ಏನಾದರೂ ವಿಶೇಷ ಪ್ರಯತ್ನ ಮಾಡ್ತಾ ಇದೆಯಾ?
ಹ್ಮ್ ಹೌದು, ಖಂಡಿತ ಸರ್. ಈಗ ಮಾಡ್ಬೇಕಾದ್ದು ಈಗ ಆನ್ಲೈನ್, ಆಫ್ಲೈನ್, ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಫೋಟನೆ ಆಗ್ತಾ ಇದೆ ದ್ವೇಷ ಭಾಷಣ ಸಂದೇಶಗಳು ಅಂತ. ಇದನ್ನ ತಡೆಗಟ್ಟಲಿಕ್ಕೆ ಶಾಂತಿ, ಸಹಬಾಳ್ವೆ, ಸ್ವೀಕಾರ, ಬಹುತ್ವವನ್ನ ಶಿಕ್ಷಕರು ಮಾತ್ರ ತಡೆಗೋಡೆಗಳಾಗಿ ಆ ಕಲಿಸ್ಲಿಕ್ಕೆ ಸಾಧ್ಯವಿದೆ. ಈ ಈ ದ್ವೇಷವನ್ನ ತಡೆಗೋಡೆಯಾಗಿ, ಆ ಸೇಫ್ಟಿ ವಾಲ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರುವಂತ ಶಿಕ್ಷಕರು ಮಾತ್ರ ಅಂತ ಜಾಗತಿಕ ಮಟ್ಟಗಳಲ್ಲಿ ಸಂಸ್ಥೆಗಳು ಗುರುತಿಸಿದ್ದಾವೆ. ಈಗ ಶಿಕ್ಷಕರು ಕಲಿಸ್ಬೇಕಾಗಿದೆ. ಇದಕ್ಕೋಸ್ಕರ ಈಗಾಗ್ಲೇ ಎಂಬತ್ನಾಲ್ಕು ಮೌಲ್ಯಗಳನ್ನ ಪಟ್ಟಿ ಮಾಡಿ ಅವುಗಳನ್ನ ಐದು ಕ್ಯಾಟಗರಿಗಳಲ್ಲಿ ಮಾಡಿ ಟೆಕ್ಸ್ಟ್ ಅಲ್ಲಿ ಅವುಗಳನ್ನ ಸಮ್ಮಿಳಿತ ಮಾಡಿ ಕಲಿಸ್ಲಿಕ್ಕೆ ಅನ್ನುವಂತ ಪಠ್ಯಪುಸ್ತಕಗಳ ರಚನೆ ಆಗಿ ಈಗಾಗಲೇ ತರಬೇತಿ ಆ ಶಿಕ್ಷಕರಿಗೂ ಆಗಿ ಆ ಇದನ್ನ ಕಲಿಸುವಂತ ಪ್ರಯತ್ನ ಮಾಡ್ಲಾಗ್ತಾ ಇದೆ. ಈಗ ಆ ನಮ್ಮ ಮಕ್ಕಳನ್ನ ಯಾವ ರೀತಿ ಮಾಡ್ಬೇಕು ಅಂತ ವಿಶ್ವಸಂಸ್ಥೆನೂ ಸಹ ಒಂದು ಕನಸು ಕಾಣುತ್ತೆ. ಏನಂದ್ರೆ ತಮ್ಮ ತಮ್ಮ ಸಮುದಾಯಗಳಲ್ಲಿ ಅವರು ಶಾಂತಿ ರಾಯಭಾರಿಗಳಾಗ್ಲಿಕ್ಕೆ ಬೇಕಾಗಿರುವಂತ ಜ್ಞಾನ, ಮೌಲ್ಯಗಳು, ಧೋರಣೆ, ವರ್ತನೆ ಮತ್ತೆ ಕೌಶಲಗಳೊಂದಿಗೆ ಅವರು ಸದೃಢರಾಗ್ಬೇಕು. ಶಾಂತಿಗಾಗಿ ಅವರು ಕಲಿಕೆಯನ್ನ ತಮ್ಮ ಸಮುದಾಯಗಳನ್ನ ಶಾಂತಿಯನ್ನ ಸಮುದಾಯಗಳಾಗಿ ಅವ್ರು ಪರಿವರ್ತಿಸ್ಬೇಕು. ಇದಕ್ಕೆಲ್ಲದಕ್ಕೂ ಸಹ ನಾವು ಆ ಏನೋ ಚಂದದ ಪಾಠಗಳಲ್ಲೇ ಸಮ್ಮಿಳಿತವಾಗಿ ಮೌಲ್ಯಗಳಿರುವಂತೆ ಕಲಿಸ್ಬೇಕಾಗಿದೆ. ಈ ತರದೊಂದು ಕೆಲಸ ಈಗಾಗಲೇ ತುಂಬಾ ತುಂಬಾ ಅವ್ಯಾಹತವಾಗಿ ಸಾಗಿದೆ.
ಈಗ ಮೌಲ್ಯಯುತ ಶಿಕ್ಷಣ ಅಂತ ತಾವು ಮಾತನಾಡ್ತಾ ಇರ್ಬೇಕಿದ್ರೆ ಹೇಳಿಬಿಟ್ರಿ. ಮೌಲ್ಯಯುತ ಶಿಕ್ಷಣವನ್ನು ಕಲೀಲಿಕ್ಕೆ ನಾವು ಚಿಕ್ಕವರಿದ್ದಾಗ ಬಹಳಷ್ಟು ಸಾರಿ ನೋಡ್ತಾ ಇದ್ವಿ, ಮಾರಲ್ ಎಜುಕೇಷನ್ ಪೀರಿಯಡ್ ಅಂತ ಒಂದು ಪೀರಿಯಡ್ ಇರ್ತಾ ಇತ್ತು.
ಹೌದೌದು.
ಅಲ್ಲಿ ಅತ್ಯುತ್ತಮವಾದಂತಹ ಒಂದು ಸಹಬಾಳ್ವೆ ಇರ್ಬೋದು, ಕತೆ ಇರ್ಬೋದು, ಚಟುವಟಿಕೆ ಇರ್ಬೋದು, ಈ ಮಾರಲ್ ನಿಯಮಗಳನ್ನು ನಮಗೆ ಹೇಳ್ಕೊಡ್ತಾ ಇದ್ರು. ಇದನ್ನ ನಾವು ಯಾಕೆ ಒಂದನೇ ತರಗತಿಯಿಂದ ಪ್ರಾರಂಭ ಮಾಡೋದಕ್ಕೆ ಶಿಕ್ಷಣ ಇಲಾಖೆ ಪ್ರಯತ್ನ ಮಾಡಬಾರ್ದು ಹರಿಪ್ರಸಾದ್ ಅವರೇ?
ಈ ಅಲ್ಲಿ ಮಾರಲ್ ಎಜುಕೇಶನ್ ಅಲ್ಲಿ ಒಂದ್ ಸಪರೇಟ್ ಆದ ಪೀರಿಯಡ್ ಆಗಿದ್ರಿಂದ ಮೌಲ್ಯಗಳನ್ನ ನಾವು ಹೇಳಿದ್ದನ್ನ ಮಕ್ಕಳು ಕೇಳೋದಿಲ್ಲ, ನಾವು ಮಾಡಿದ್ದನ್ನ ನೋಡಿ ಕಲಿತಾರೆ ಹೆಚ್ಚಾಗಾದ್ರಿಂದ.
ಹ್ಮ್
ಆ ಅದು ಸಪರೇಟ್ ಆದ ಪೀರಿಯಡ್ ಗಿಂತ ಪ್ರತಿ ಪೀರಿಯಡ್ ನಲ್ಲೂ ಮೌಲ್ಯಗಳಿರ್ತಕ್ಕಂಥದ್ದು ಪ್ರಮುಖ ಅಂತೇಳಿ ಮುಂದೆ ಅದರಿಂದ ಆದ ಆ ಅನುಭವದಿಂದ ಆದ ಕಲಿಕೆಯಿಂದ ಇಲಾಖೆ ಪಡ್ಕೊಳ್ತು. ಆದ್ರೆ ನೀವು ಹೇಳ್ದಾಗೆ ಸರಿ, ಆ ಅದಕ್ಕೊಂದ್ ವಿಶೇಷವಾದ ಒತ್ತಿಲ್ದೆ ಇದ್ರೆ ಮೌಲ್ಯಗಳನ್ನ ನೋಡ್ಲಿಕ್ಕೆ, ಅದನ್ನ ಗುರುತಿಸ್ಲಿಕ್ಕೆ ಮತ್ತು ಅದನ್ನ ಮುಂದೆ ಮುಂದೆ ಹೆಚ್ಚು ಮೌಲ್ಯಗಳನ್ನ ಹೊಂದಿರತಕ್ಕಂಥದ್ದು ಹವ್ಯಾಸಗಳಾಗಿ ಆಮೇಲೆ ಅಭ್ಯಾಸಗಳಾಗಿ ಪರಿವರ್ತನೆ ಆಗ್ಲಿಕ್ಕೆ ವಿಶೇಷ ಕೊತ್ತು ಒತ್ತು ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕೆ ಪ್ರತಿ ಮಾಹೆಯನ್ನ ಒಂದು ಮೌಲ್ಯಕ್ಕೆ, ಈಗ ಉದಾಹರಣೆಗೆ ಆಗಸ್ಟ್ ಅಂತ ಹೇಳಿದ್ರೆ ರಾಷ್ಟ್ರಭಕ್ತಿ ಅನ್ನುವಂಥ ಮೌಲ್ಯವನ್ನಾಗ್ಲಿ, ಜೂನ್ ಅಂತ ಹೇಳಿದ್ರೆ ಸೇವೆ, ಅದರಲ್ಲಿ ಅದರಲ್ಲೂ ಸ್ವಚ್ಛತೆ ಅನ್ನುವಂತ ಒಂದು ಮೌಲ್ಯನ ಇಟ್ಕೊಳ್ಳೋ, ಹೀಗೆ ಹಾ ಪರಿಸರದ ಸುಸ್ಥಿರತೆ, ಈ ತರದೊಂದು ಮೌಲ್ಯಕ್ಕೆ ಆ ತಿಂಗಳೆಲ್ಲ ನಮ್ಮ ಪುಟ್ಟ ಮಗುವಿನಿಂದ ಹಿಡಿದು ಮಂತ್ರಿಗಳವರೆಗೆ ಎಲ್ರೂ ಸಹ ಆ ಮೌಲ್ಯಕ್ಕೋಸ್ಕರ, ಯಾಕಂದ್ರೆ ಬಾಯಲ್ಲಿ ಹೇಳಿದ್ರೆ ಆ ಅದು ಪ್ರೀಚಿಂಗ್ ಆಗ್ಬಿಡುತ್ತೆ ಬೋ ಆದ್ರಿಂದ ಹಂಗಾಗ್ದೇನೆ ಆ ಎಲ್ರು ಆ ಮೌಲ್ಯಕ್ಕೆ ಉದಾಹರಣೆಯಾಗಿ ನಿಂತು ಅಂತದ್ ಕೆಲ್ಸ ಮಾಡ್ತಾ ಹೋಗೋದು.
ಹೌದು, ಪರಿಸರಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಹೌದು
ಹೀಗ್ ಮಾಡೋದ್ರಿಂದ ಆ ನಿಜವಾಗ್ಲೂ ನೀವು ಹೇಳ್ದ ಹಾಗೆ ಅದು ಕಟ್ಟಿಕೊಡ್ಲಿಕ್ಕೆ ಮಕ್ಕಳು ಮುಂದೆ ಅದನ್ನ ಫಸ್ಟ್ ಹವ್ಯಾಸ, ಆಮೇಲೆ ಅಭ್ಯಾಸ, ಧೋರಣೆ, ಆಮೇಲೆ ಮನೋಗತವಾಗ್ತಕ್ಕಂಥ ಕೆಲಸ ಮಾಡ್ಕೊಳ್ಳಿಕ್ ಸಾಧ್ಯವಾಗುತ್ತೆ. ನೀವು ಹೇಳಿದ್ ಸರಿ,
ಹೌದು. ಯಾಕೆಂತಂದ್ರೆ ಪ್ರತಿ ತಿಂಗಳು ಒಂದಲ್ಲ ಒಂದು ರೀತಿಯ ಒಂದು ಚಟುವಟಿಕೆಗಳು, ದಿನಾಚರಣೆಗಳು, ವಿಶೇಷವಾದಂತಹ ದಿನಗಳು ಇದ್ದೇ ಇರುತ್ತೆ. ಆ ದಿನದ ಮಹತ್ವವನ್ನು ಅಥವಾ ಆ ಥೀಮನ್ನು ಇಟ್ಕೊಂಡು ಮಕ್ಕಳಿಗೆ ಆಯಾ ಕಾಲಘಟ್ಟದಲ್ಲಿ ಅದನ್ನು ಹೇಳ್ತಾ ಹೋದರೆ ಎಲ್ಲ ಸರ್ವಾಂಗೀಣ ಮೌಲ್ಯಗಳನ್ನು ತಿಳಿಸೋದಕ್ಕೆ ಸಾಧ್ಯ ಆಗುತ್ತಲ್ವಾ?
ಖಂಡಿತ ಸರ್ವಾಂಗೀಣ ಮೌಲ್ಯಗಳನ್ನ ತಿಳಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಅದು ಅನುಷ್ಠಾನಕ್ಕೆ ಬರೋದಲ್ದೇನೆ ಮುಂದೆ ಅಂದ್ರೆ ಈ ನಾವು ಚಿಕ್ಕವರಿದ್ದಾಗ ಏನೋ ಒಂದ್ ವೇಸ್ಟ್ ಮಾಡ್ಬಾರ್ದು, ನೀರು ವೇಸ್ಟ್ ಮಾಡ್ಬಾರ್ದು ಅಂತ ಅವತ್ತು ಹೆಂಗೋ ಕಲ್ತಿದ್ವಿ.
ಹೌದು
ಇವತ್ತು ಎಲ್ಲಿ ಏನ್ ವೇಸ್ಟ್ ಆಗ್ತಿದ್ರು ನಲ್ಲಿ ದಾರಿಲಿ ಎಲ್ಲಾರು ಇಟ್ಕೊಂಡು ವೇಸ್ಟ್ ಆಗ್ತಾ ಇದ್ರು ತಕ್ಷಣ ಅದ್ ನಾವು ನಿಲ್ಲಿಸ್ಬರೋದು, ಈ ತರದೆಲ್ಲ ನಮ್ಗೆ ರೂಢಿಯಾಗಿ ಮನೋಗತವಾಗಿ ಬಂದಿದೆ. ಒಂದ್ಸರಿ ಆಫೀಸ್ನೆಲ್ಲ ಲೈಟ್ಗಳು ಆಫ್ ಆಗಿದೆಯಾ ಅಂತ ನೋಡ್ಕೊಂಡ್ ಬರೋದು ಒಂದು ರೂಢಿ ಆಗ್ಬಿಟ್ಟಿದೆ.
ಹೌದು
ಇದು ಈ ತರದೊಂದು ಅಭ್ಯಾಸ ಆಗ್ಬೇಕಂದ್ರೆ ಚಿಕ್ಕವರಿದ್ದಾಗ ಅದಕ್ಕೆ ಬೀಜವನ್ನ ಬಿತ್ತುವಂತ ಕೆಲಸ ಆಗ್ಬೇಕು. ನೀವು ಹೇಳ್ದಾಗೆ ಒಂದ್ ತಿಂಗಳಿಗೆ ಒಂದು ಮೌಲ್ಯ, ಅದ್ರಲ್ಲಿ ಹಲವು ಮೌಲ್ಯಗಳು ಸಮ್ಮಿಳಿತವಾಗ್ತವೆ. ಮೌಲ್ಯ ಸಪರೇಟ್ ಸಪರೇಟ್ ಇರಲ್ಲ, ಆದ್ರೆ ಒಂದು ಮೌಲ್ಯದಲ್ಲಿ ಅನೇಕ ಮೌಲ್ಯಗಳು ಸೇರ್ಕೊಂಡೇ ಬಂದ್ಬಿಡುತ್ತೆ.
ಹೌದು
ದೇಶಭಕ್ತಿ ಅಂತೇಳಿ ಆಗಸ್ಟಲ್ಲಿ ನಾವು ಆ ಸ್ವತಂತ್ರ ದಿನಾಚರಣೆ ಒಟ್ಟೊಟ್ಟಿಗೆ ಮಾಡ್ತೀವಿ ಅಂದ್ರೆ ಸೇವೆ ಇಲ್ಲದೆ ಬರುತ್ತ ದೇಶಭಕ್ತಿ, ತ್ಯಾಗ ಇಲ್ಲದೆ ಬರುತ್ತ ದೇಶಭಕ್ತಿ, ಸ್ವಚ್ಛತೆ ಇಲ್ಲದೆ ಬರುತ್ತ ದೇಶಭಕ್ತಿ, ನನ್ನೂರ್ ನನ್ನೂರ್ ಚಂದಿರ್ಬೇಕು ಅಂತ.
ಹೌದು ಹೌದು
ಅಂದ್ರೆ ಒಂದ್ ಮೌಲ್ಯದಲ್ಲಿ ಅನೇಕ ಮೌಲ್ಯಗಳು ಸಮ್ಮಿಳಿತವಾಗ್ತಿದ್ರು ಆಯಾ ತಿಂಗಳು ಒಂದ್ ಮೌಲ್ಯ ಪ್ರಧಾನವಾಗಿ ಕಾಣಿಸುತ್ತೆ, ಅದ್ರಲ್ಲಿ ಅನೇಕ ಮೌಲ್ಯಗಳು ಸಮ್ಮಿಳಿತವಾಗಿ ಬರುತ್ತೆ.
ಹೌದು.
ಹೆಚ್ಚಾಗಿ ಇದಕ್ಕೆ ಎಲ್ಲಿ ಕರ್ಕೊಂಡು ಹೋಗುತ್ತೆ? ನಾವು ಮಾನವಂತರನ್ನಾಗ್ ಮಾಡುತ್ತೆ, ಮತ್ತೊಬ್ಬರಿಗೋಸ್ಕರ ಆಗುವವರನ್ನಾಗ್ ಮಾಡುತ್ತೆ. ಆಮೇಲೆ ಆ ಶಾಂತಿಯ ಸಮಾಜ ತಂತಾನೆ ಸುಸ್ಥಿರವಾದಂತ ಸಮಾಜ ಆಗ್ಲಿಕ್ಕೆ ಕಾರಣವಾಗುತ್ತೆ.
ತಮಾಷೆಯಾಗಿ ಹೇಳ್ತಾ ಇರ್ತೀವಿ ಹರಿಪ್ರಸಾದ್ ಅವರೇ, ರೇನ್ ರೇನ್ ಗೋ ಅವೇ ಸಂಸ್ಕೃತಿ ನಮ್ದಲ್ಲ. ನಾವು ಮಳೆಯನ್ನು ಸ್ವೀಕಾರ ಮಾಡುವಂಥವ್ರು, ಮಳೆಯ ಮಹತ್ವವನ್ನು ಅರಿತುಕೊಂಡಂಥವರು. ಆಮೇಲೆ ಇನ್ನೊಂದು, ನಮ್ಮ ಸಂಸ್ಕೃತಿಯನ್ನು ನೋಡ್ತಾ ಹೋದಂಥ ಸಮಯದಲ್ಲಿ ನಮಗೆ ಪಶು ಪಕ್ಷಿಯಾದಿಯಾಗಿ ವೃಕ್ಷಗಳಿಂದ ಪ್ರತಿಯೊಂದು ಕೂಡ ದೇವರಾಗಿ ಕಾಣಿಸುತ್ತೆ. ಇಲ್ಲಿಯೇ ಹತ್ತು ಹಲವು ಮೌಲ್ಯಗಳನ್ನು ನಮ್ಮ ಮಕ್ಕಳಿಗೆ ಹೇಳೋದಕ್ಕೆ ಸಾಧ್ಯ ಆಗುತ್ತಲ್ವಾ?
ಖಂಡಿತ ನಮ್ದು ಸಂಸ್ಕೃತಿ ಇತ್ಯಾತ್ಮಕ, ಅಂದ್ರೆ ಎಲ್ಲದನ್ನೂ ಒಳಗೊಳ್ಳುವ ಸಂಸ್ಕೃತಿ, ಎಲ್ಲರನ್ನೂ ಒಳಗೊಳ್ಳುವ ಸಂಸ್ಕೃತಿ, ಬಹುತ್ವವನ್ನ ಪ್ರೀತಿಸ್ತಕ್ಕಂತಹ ಸಂಸ್ಕೃತಿ. ಖಂಡಿತವಾಗ್ಲೂನು ಪಾಶ್ಚಾತ್ಯದ ಸಂಸ್ಕೃತಿಗೆ ಹೋಲಿಸಿದ್ರೆ ನಮ್ದು ಅತಿರೇಕ ಅಥವಾ ಆಕ್ರಮಣಕಾರಿ ಅಲ್ಲದೆ ಇರ್ತಕ್ಕಂಥ ಸಂಸ್ಕೃತಿ ಆದ್ರಿಂದ ಅಲ್ಲ ಆದ್ರಿಂದ ನಮ್ಗೆ ಈ ತರದ ಮೌಲ್ಯಗಳನ್ನ ಮತ್ತೆ ಮರುಪ್ರತಿಪಾದಿಸಿ ನಾವು ಸಾಗ್ಲಿಕ್ಕೆ ಸಹಾಯ ಮಾಡುತ್ತೆ. ಈ ತರದ್ದೊಂದು ಕೆಲಸಗಳನ್ನ ಇಲಾಖೆಯಲ್ಲಿ ಈಗಾಗ್ಲೇ ಕೋಟೆ ವೃಕ್ಷ ಆಂದೋಲನ ಅಂತೇಳಿ ಶುರು ಮಾಡಿ ಅಲ್ಲಿ ಗಿಡ ಮರ ಪ್ರಾಣಿ ಪಕ್ಷಿಗಳನ್ನ ಅದರಿಂದ ಬಯೋಡೈವರ್ಸಿಟಿ ಜೀವವೈವಿಧ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸ, ಪರಿಸರ ಮಿತ್ರ ಅನ್ನುವಂತ ಕೆಲಸ, ಆ ಶತ್ರು ಕಸ ಮತ್ತು ಮಿತ್ರ ಅನ್ನುವಂತ ಪರಿಕಲ್ಪನೆ, ಈ ತರದ್ದೆಲ್ಲ ನೀರಿನ ಸಾಕ್ಷರತೆ, ಈ ತರದ್ದೆಲ್ಲ ಶುರು ಮಾಡ್ಕೊಂಡಿದ್ದೇವೆ. ಆ.
ಇನ್ನೂ ತುಂಬಾ ಮಾಡ್ಲಿಕ್ಕೆ ಕೆಲಸ ಇದೆ. ಇದು ಒಂದಿನಕ್ಕೆ ಮಾಡಿ ನಿಲ್ಸುವಂಥದ್ದಲ್ಲ.
ಇಲ್ಲಿ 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 ಇಲ್ಲಿಯೇ ಹರಿಪ್ರಸಾದ್ ಅವರೇ, ನಾವು ಶುರು ಮಾಡ್ಕೊಳ್ತೀವಿ, ಆದರೆ ಆ ಒಂದು ಕೋಟಿ ವೃಕ್ಷ ಅಂತಂದ್ರೆ ಮರವನ್ನು ನೆಟ್ಟು ಬಿಡ್ತೀವಿ, ಅದರ ಉಪಯೋಗವನ್ನು ಆ ದಿನ ಆದರೂ ತಿಳಿಸ್ಕೊಡೋ ಅಂತ ಶಿಕ್ಷಕರು ಮಾಡಲೇಬೇಕಲ್ವಾ?
ಹ್ಮ್ ಹಾ, ಖಂಡಿತ ಮಾಡ್ಬೇಕು. ಈಗ ಆ, ಒಂದು ಅರವತ್ತು ಸೆಂಟಿಮೀಟರ್ ನ ಗರ್ತಿರ್ತಕ್ಕಂಥ ಒಂದ್ ಮರ ಇದೆ ಅಂದ್ರೆ ಅದು ಎಷ್ಟು ಒಂದ್ ಮರ ಬದುಕಿದ್ರೆ ಎಷ್ಟು ಕೋಟಿ ಬೆಲೆ ಬಾಳುತ್ತೆ, ಒಂದ್ ಮರ ಸತ್ರೆ ಎಷ್ಟು ಬೆಲೆ ಬಾಳುತ್ತೆ. ಮರ ಅಂತ ಒಂದ್ ತುಂಡು ಮಾಡಿದ್ವಿ ಅಂತ ಹೇಳಿದ್ರೆ ಬಹಳ ಬೆಲೆ ಬಾಳ್ತಕ್ಕಂಥ ಮರ ಅಂತ ಹೇಳಿದ್ರು ಒಂದ್ ಇಪ್ಪತ್ತು ಲಕ್ಷ ಆಗ್ಬೋದು. ಆದ್ರೆ ಮರ ಬದುಕಿತ್ತು ಅಂದ್ರೆ ದಿನ ಸಿಗುವಂತ ಎರಡೂವರೆ ಲೀಟರ್ ಆಕ್ಸಿಜನ್ ಇದೆಯಲ್ಲ, ಅದು ಎಷ್ಟು ಕೋಟಿಗೆ ಸಮ ಪ್ರತಿ ನಿತ್ಯ ಅದು ಜೀವಂತ ಪೂರ್ತಿ ಇದ್ರೆ.
ಹೌದು.
ಅಲ್ಲಿ ಬದುಕ್ತಕ್ಕಂಥ ಪಕ್ಷಿಗಳಿಂದ ನಮ್ಮ ಇದನ್ನ ಪೆಸ್ಟ್ ಗಳನ್ನ ತಿಂದು ಆ ಪಕ್ಷಿಗಳು ಜೀವ ವೈವಿಧ್ಯತೆಯನ್ನು ಕಾಪಾಡ್ತವೆ, ಅದರಿಂದ ಎಷ್ಟು ಲಾಭ. ನಮ್ದು ಒಂದು ತುತ್ತು ಅನ್ನ ತಿಂತಿದೀವಿ ಅಂದ್ರೆ ಪಕ್ಷಿಗಳಿಂದ. ಆ ಈ ತರದ್ದೆಲ್ಲ ಚರ್ಚೆಗಳು ಅದ್ರ ಜೊತೆ ಜೊತೆಗೆ ಆಗುವಂತದ್ದು ಬಹಳ ಮುಖ್ಯ. ಆ ತರ ಚರ್ಚೆ ಮಾಡುವಂತ ಕೆಲಸನೂ ಮಾಡಿದೆ ಇಲಾಖೆ.
ಇದೆ
ಇನ್ನೂ ಹೆಚ್ಚಾಗ್ಬೇಕಾದ ಅನಿವಾರ್ಯತೆನೂ ಇದೆ ಸರ್.
ಇದೆಲ್ಲ ಚರ್ಚೆಗಳನ್ನು ಮಾಡಿದಿರಿ ಅಂತ ಹೇಳ್ಬಿಡ್ತೀರಿ. ನಾವೆಲ್ಲವನ್ನೂ ಕೂಡ ಶಿಶು ಕೇಂದ್ರಿತವಾದಂತಹ ಶಿಕ್ಷಣವನ್ನಾಗಿ ಮಾಡ್ತಾ ಇದ್ದೀವಿ, ಸಾಮಾಜಿಕ ಕೇಂದ್ರಿತವಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿಲ್ವೇನೋ ಅಂತ ಎಲ್ಲೋ ಅನಿಸುತ್ತೆ ಹರಿಪ್ರಸಾದ್ ಅವರೇ.
ಹೇಗೆ ಅಂದ್ರೆ ಸರ್, ಪುಟ್ಟ ಮಕ್ಕಳುಗಳಿಗೆ ನಾವು ಶುರು ಮಾಡಿದಾಗ ಅವರ ಅಂದ್ರೆ ಅಮ್ಮ ಆಗೋದು ಅಂತ ಈ ದ್ರೌಪದಿ ಮಕ್ಳಿಗೆ ಬಡಿಸುವಾಗ ಎಲ್ರಿಗೂ ಹೊಟ್ಟೆ ತುಂಬಿದೆ ಅಂತ ಭಾವಿಸ್ತಾ ಇದ್ರು. ಭೀಮನಿಗೆ ಮಾತ್ರ ಗೊತ್ತಿತ್ತು ಅಮ್ಮ ನಂಗೊಂದು ತುತ್ತು ಜಾಸ್ತಿ ಕೊಟ್ಟಿದ್ದಾರೆ ಅಂತ.
ಹ್ಮ್ ಹ್ಮ್
ದ್ರೌಪದಿಗೆ ಮಾತ್ರ ಗೊತ್ತಿತ್ತು ಎಲ್ಲ ಮಕ್ಕಳು ಸಮಾನವಾಗಿ ಊಟ ಕೊಟ್ಟಿದ್ದಾರೆ ಅಂತ.
ಹ್ಮ್
ಅಂದ್ರೆ ಸಮಾಜ ಕೇಂದ್ರಿತಾನೆ, ಐದು ಮಕ್ಕಳಿಗೂ ಊಟ ಸಿಕ್ಕಿದೆ, ಐದು ಮಕ್ಕಳು ಅಮ್ಮ ನಮ್ಮನ್ ಪ್ರೀತಿಯಿಂದ ಬಡಿಸಿದ್ದಾರೆ ಅಂತಾನೆ. ನೋ, ಅದು ಸಮಾಜ ಕೇಂದ್ರಿತ ಆ ಶಿಕ್ಷಣ ಆಗಿರುತ್ತೆ. ಆದ್ರೆ ಅದ್ರ ಅಡಿಯಲ್ಲಿ ಅಮ್ಮನ ಪ್ರೀತಿಯಲ್ಲಿ ಶಿಶು ಕೇಂದ್ರಿತ ಹೇಗಿರುತ್ತಲ್ಲ, and having the concern for the need of the child, ಮಗುವಿನ ಕಾಳಜಿಯನ್ನ ಅದರ ಅಗತ್ಯವನ್ನ ಕಾಳಜಿಯಾಗಿ ಗಮನಿಸ್ತಕ್ಕಂಥದ್ದಿಲ್ಲ, ಅದು ಶಿಶು ಕೇಂದ್ರಿತ ಸರ್.
ಹ್ಮ್ ಹ್ಮ್ ಅಲ್ಲ, ನಾನಿಲ್ಲಿ ಮುಖ್ಯವಾಗಿ ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಇತ್ತೀಚಿನ ದಿನದಲ್ಲಿ ಶಾಲೆಗೆ ಮಗು ಹೋಗ್ತಾ ಇದೆ ಅಂತಂದ್ರೆ ಶಿಕ್ಷಣ ಕೊಡೋದು ಶಿಕ್ಷಕರ ಜವಾಬ್ದಾರಿ, ನಮಗೆ ಏನು ಬದ್ಧತೆ ಇಲ್ಲ, ಕಾಳಜಿ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಪೋಷಕರು ಅಂದ್ಕೋತಿರ್ತಾರೆ.
ಮತ್ತೆ ಹಾ ಹಾ
ಈ ನಿಟ್ಟಿನಲ್ಲಿ ಪೋಷಕರನ್ನು ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಜಾಗೃತ ಮಾಡಬೇಕಾ ಅಂತ ಒಂದು ಅವಶ್ಯಕತೆ ಇದೆ ಅಂತ ಅನ್ಸೋದಿಲ್ವಾ?
ಹೌದು ಹೌದು, ಖಂಡಿತ ಇದೆ ಸರ್. ಪೇರೆಂಟಲ್ ಎಜುಕೇಶನ್, ಪೋಷಕರ ಶಿಕ್ಷಣ ಅನ್ನುವಂಥದ್ದು ಆ ನಮ್ಮಲ್ಲಿ ನಮ್ಮ ಆರ್ಥಿಕ ಮಿತಿಯಲ್ಲೇನೋ ನಮ್ಮ ಕಷ್ಟಗಳಲ್ಲೇನೋ ಅದು ಆಗದೆ ಇರುವಂತ ಇದುವರೆಗೆ ಆಗಿಲ್ಲ, ಅದನ್ನ ಒಪ್ಕೊಳ್ಳೋ ಅಂತದ್ದೇನೆ ನೀವು ಹೇಳೋದನ್ನ.
ಹ್ಮ್ ಹ್ಮ್
ಆ ಪೋಷಕರ ಶಿಕ್ಷಣದಲ್ಲಿ ನಾವು ಖಂಡಿತ ಹಿಂದಿದ್ದೇವೆ ಪೇರೆಂಟಲ್ ಎಜುಕೇಶನ್ ವಿಷಯಕ್ಕೆ ಬಂದಾಗ.
ಹ್ಮ್
ಖಾಸಗಿ ಶಾಲೆಗಳಲ್ಲೂ ಸಹ ಪೋಷಕರ ಸಭೆ ಕರೀತಾರೆ, ಆದ್ರೆ ನಿಮ್ ಮಗು ಇಷ್ಟ್ ಮಾರ್ಕ್ಸ್ ತಗೋಬೇಕಿತ್ತು, ಇಷ್ಟ್ ಮಾರ್ಕ್ಸ್ ತಗೊಂಡಿದೆ ಅಂತ ಹೇಳಿ ಪಾಪ ಅದ್ರದ್ದು ಆತ್ಮವಿಶ್ವಾಸನ ಅದ್ರ ಆತ್ಮಗೌರವನ ಸಾಯಿಸಿ ಕಳಿಸ್ತೇವೆ.
ಎಸ್ ಹ್ಮ್
ಬಿಟ್ರೆ ಅಲ್ಲಿ ನಿಮ್ ಮಗು ಇಷ್ಟು ಒಳ್ಳೇದು, ಇಂಥ ಒಳ್ಳೆ ಕೆಲಸ ಮಾಡಿತ್ತು, ಅವತ್ತು ಇಂಥವ್ರ ಕಷ್ಟ ಇದ್ದಾಗ ಹೋಗ್ ಸಹಾಯ ಮಾಡಿತ್ತು, ಯಾರೋ ಬಿದ್ದವರಾಗ ಎಲ್ಲ ನಗ್ತಿದ್ರೆ ಹೋಗಿ ಎತ್ತಿತ್ತು ಮೇಲೆ, ಮಾರ್ಕ್ಸ್ ಕಡಿಮೆ ಬಂದಿರ್ಬೋದಾದ್ರೆ ಒಳ್ಳೆ ಮನುಷ್ಯನ ಪರಿವರ್ತನೆ ಆಗ್ತಿದ್ದಾನೆ, ಮಾರ್ಕ್ಸ್ ಏನ್ ಮುಂದೆನೂ ಬರುತ್ತೆ. ಈ ತರದ್ದೆಲ್ಲ ಈ ತರದ ಮಗುವಿನ ಆತ್ಮಗೌರವ ಕಾಪಾಡೋ ಕೆಲಸದಿಂದ ಹಿಡಿದು ಪೋಷಕರ ಶಿಕ್ಷಣ ಕೊಡೋದ್ರ ತನಕ ನಾವು ಮಾಡ್ಬೇಕಾದ ಕೆಲಸಗಳು ತುಂಬಾ ಇದೆ. ನೀವು ಆ ತರದೊಂದು ಎಚ್ಚರಿಕೆಯನ್ನು ನಮಗೆ ಕೊಟ್ಟಿದ್ದು, ಎಚ್ಚರಿಸಿದ್ದು ತುಂಬಾ ಆ ಸಹಾಯದ ಕೆಲಸ.
ಅದ್ರ ಬಗ್ಗೆ ನಾವು ಪ್ರಯತ್ನ ಮಾಡ್ತೇವೆ ಸರ್. ನಮ್ಮ ಮೇಲಧಿಕಾರಿಗಳಿಂದ ಹಿಡಿದು ಇಲಾಖೆಯ ಗಮನಕ್ಕೆ ಈ ಪೋಷಕರ ಶಿಕ್ಷಣಕ್ಕೆ ಎಸ್ ಡಿ ಎಂ ಸಿ ತರಬೇತಿ ಅಲ್ಲ, ಅದು ಪೋಷಕರ ಶಿಕ್ಷಣ ಒಂದು ಬೇರೆ ಕ್ಷೇತ್ರ, ಆ ತರದ ಕೆಲಸ ಆಗ್ಬೇಕಾಗಿದೆ.
ಹೌದು ಹೌದು.
ಅದು ಬಾಕಿ ಇದು ಅದನ್ನ ಹೇಳೋದು ಒಪ್ಕೊಳ್ತೇವೆ ಸರ್.
ಅಂದರೆ ಪೋಷಕರು ಶಿಕ್ಷಿತರಾದರೆ ಶಿಕ್ಷಣದ ಮಹತ್ವವನ್ನು ಅರಿತರೆ, ಮಕ್ಕಳು ಪರೀಕ್ಷೆಯಲ್ಲಿ ಅಂಕ ಪಡೆಯುವುದು ಮಾತ್ರ ಶಿಕ್ಷಣ ಅಲ್ಲ ಅನ್ನುವುದರ ಅರಿವಾದರೆ ಆಗ ನಿಜವಾದ ಶಿಕ್ಷಣವನ್ನು ಶಿಕ್ಷಕರು ಕೊಡೋದಕ್ಕೂ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಪೋಷಕರು ಕೂಡ ಅರ್ತಿಟ್ಕೊಂಡಿರಬೇಕು, ಮಗು ಶಾಲೆಗೆ ಹೋಗಿ ಶಿಕ್ಷಣ ಕಲಿತಾ ಇದೆ ಅಂತಂದರೆ ಏನು ಕಲಿತಾ ಇದೆ ಅಂತ ಶಿಕ್ಷಕರೊಟ್ಟಿಗೂ ಕೂಡ ಸಂವಹನವನ್ನು ಮಾಡ್ತಾನೆ, ಸಂಪರ್ಕವನ್ನು ಇಟ್ಕೊಂಡು ಸು ಶಾಂತಿಯುತವಾಗಿ ಶಿಕ್ಷಕರನ್ನ ಗೌರವಿಸುವುದನ್ನು ಕೂಡ ಪೋಷಕರು ಅರ್ಥೈಸ್ಕೊಳ್ಬೇಕಾಗಿದೆಯೇನೋ ಅಂತ ಅನಿಸ್ತಾ ಇದೆ.
ಹೌದು ಸರ್, ಶಿಕ್ಷಕರನ್ನು ಗೌರವಿಸ್ತಕ್ಕಂಥದ್ದು ಅದು ಒಂದು ಸಾಂಸ್ಕೃತಿಕ ಲಕ್ಷಣ.
ಹೌದು.
ಗುರು ಮಾತಾಪಿತೃಗಳನ್ನ ಮತ್ತೆ ಹಿರಿಯರನ್ನ ಯಾವ ಸಮುದಾಯ ಯಾವ ಸಮಾಜ ಗೌರವಿಸುತ್ತೋ ಆ ಸಮಾಜ ಆ ಸಮುದಾಯ ಗೌ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ಸಮಾಜ ಸಮುದಾಯ ಅದು ಶ್ರೀಮಂತವಾದ ಸಮುದಾಯ ಸಮ ಅಂತ ಹೇಳಿ ಕರೆಯೋದನ್ನು ಅದನ್ನೇ, ಆ ದೇಶವನ್ನೇ. ಈ ತರದ ಅದನ್ನ ಬರದೇ ಇದ್ರೆ ಅಧೋಗತಿಗೆ ಹೋಗ್ತಾ ಇರ್ತಕ್ಕಂಥ ಸಮಾಜ ಮತ್ತೆ ದೇಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನೀವು ಹೇಳೋದ್ ಸರಿ, ಈ ತರದ ಕೆಲಸ ನಾವು ಮಾಡ್ಬೇಕಾಗಿದೆ.
ಅದಕ್ಕೆ ಅಂತರಾಷ್ಟ್ರೀಯ ಶಿಕ್ಷಣ ದಿನದಂದು ಡಾಕ್ಟರ್ ಹರಿಪ್ರಸಾದ್ ಅವರೇ, ಶಿಕ್ಷಣದ ಒಂದಿಷ್ಟು ಹರಹುಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಯಿತು. ಯಾಕೆಂತಂದರೆ ಶಿಕ್ಷಣ ಅನ್ನುವುದು ದೊಡ್ಡ ಸಮುದ್ರ ಇದ್ದ ಹಾಗೆ, ಅದರಲ್ಲಿಯ ಬೊಗಸೆಯಷ್ಟು ಅಂಶಗಳನ್ನು ಇಂದು ನಾವು ಚರ್ಚೆ ಮಾಡಿದ್ದೀವಿ. ಸರ್ವಾಂಗೀಣ ಪ್ರಗತಿ ಆಗಬೇಕು. ಅದರೊಟ್ಟಿಗೆ ಈ ವರ್ಷದ ಧ್ಯೇಯವಾಕ್ಯದಂತೆಯೇ ಪ್ರತಿಯೊಬ್ಬರೂ ಕೂಡ ಶಾಂತಿಯುತ ಸಮಾಜ, ಶಾಂತಿಯುತ ಜೀವನ, ಶಾಂತಿಯುತ ಮನಸ್ಸು ಇದನ್ನು ಇಟ್ಕೋಬೇಕು ಅನ್ನೋ ಆಶಯದೊಂದಿಗೆ ಕೊನೆಯದಾಗಿ ಏನು ಹೇಳ್ತೀರಿ?
ನಾನ್ ಯಾವಾಗ ಬಂದ್ರೂನು ನಿಮ್ಮೊಟ್ಟಿಗೆ ತುಂಬಾ ಶಿಕ್ಷಣದ ವಿಷಯಕ್ಕೆ ಬಂದಾಗ ಒಂದು ಹೊಸ ಹೊಳವು, ಹೊಸದಾದಂತ ಒಳನೋಟ ಕೊಡ್ತೀರಿ. ಆ ಬಹಳ ಸಂತೋಷ. ಆಕಾಶವಾಣಿ ಭದ್ರಾವತಿ ನಿಮ್ಮ ನೇತೃತ್ವದಲ್ಲಿ ಈ ತರದ ಶಿಕ್ಷಣದ ವಿಷಯಕ್ಕೆ ಆದ್ಯತೆಯನ್ನು ಕೊಟ್ಟು ಅಂತರಾಷ್ಟ್ರೀಯ ಶಿಕ್ಷಣ ದಿನ ಆ ನಮ್ಮಂತ ಭದ್ರಾವತಿಯನ್ನು ತಲುಪಿ ನಿಮ್ ಮೂಲಕ ಮನೆ ಮನೆಗಳನ್ನು ತಲುಪ್ತಾ ತಲುಪಿಸುವಂತ ಕೆಲಸ ಮಾಡ್ತಿದ್ದಕ್ಕೆ ಆಕಾಶವಾಣಿಗೆ ತಮ್ಗೆ ವಂದಿಸ್ತೇನೆ. ಮಕ್ಕಳಲ್ಲಿ ಕಲಿಕೆ ಅನ್ನುವಂಥದ್ದು ಅಕ್ಷರವನ್ನ ದಾಟಿರ್ತಕ್ಕಂಥ ಬಹಳ ದೊಡ್ಡ ಕೆಲಸ. ಆ ಕಲಿಕೆಯನ್ನ ಆಯಾಮಗಳನ್ನ ನಾವು ಅರ್ಥೈಸಿಕೊಂಡು ಪ್ರೀತಿಯಲ್ಲಿ ಕಲಿಕೆಯನ್ನ ಕಾಣೋಣ ಅಂತ ಹೇಳ್ತಾ ಎಲ್ರು ಕೇಳಿಸ್ಕೊಂಡು ಎಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ ಸರ್.
ಧನ್ಯವಾದ, ನಮಸ್ಕಾರ.
ನಮಸ್ತೆ.
ಇದುವರೆಗೆ ಅಂತರಾಷ್ಟ್ರೀಯ ಶಿಕ್ಷಣ ದಿನದ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಹಿರಿಯ ಪ್ರಾಧ್ಯಾಪಕರು ಹಾಗೂ ಶಿಕ್ಷಣ ತಜ್ಞರಾದ ಡಾಕ್ಟರ್ ಜಿವಿ ಹರಿಪ್ರಸಾದ್ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.